Vijayapur ಜಿಲ್ಲೆಯ Kolhar ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಶನಿವಾರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು. ಪಟ್ಟಣದ ದಿಗಂಬರೇಶ್ವರ ಮಠದಿಂದ ಪ್ರಾರಂಭವಾದ ಜಾಥಾ ಶಿವಾಜಿ ವೃತ್ತ, ಬಸವೇಶ್ವರ ವೃತ್ತ, ಮಹಾತ್ಮ ಗಾಂಧೀಜಿ ವೃತ್ತ, ಆಜಾದ್ ನಗರ್, ಡಾಕ್ಟರ್ BR Ambedkar ವೃತ್ತ, ಸಂಗಮೇಶ್ವರ ವೃತ್ತದ ಮೂಲಕ ಮರಳಿ ದಿಗಂಬರೇಶ್ವರ ಮಠಕ್ಕೆ ಆಗಮಿಸಿ ಸಮಾಪ್ತಿಗೊಂಡಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಗೋವಿಂದ ವಾಲಿಕಾರ್ ಮಾತನಾಡಿ, ಸಂವಿಧಾನ ಮಾನವೀಯ ಮೌಲ್ಯಗಳ ಮೂಲಕ ದೇಶದ ಪ್ರಜೆಗಳ ಬದುಕನ್ನು ರಕ್ಷಣೆ ಮಾಡುತ್ತಾ ಘನತೆಯ ಬದುಕನ್ನು ಕಟ್ಟಿಕೊಡುವ ಗ್ರಂಥವಾಗಿದೆ ಎಂದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಿರತವಾಗಿ ಶ್ರಮಿಸುವ ಮೂಲಕ ದೇಶಕ್ಕೆ ಸಂವಿಧಾನವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಸಾಂವಿಧಾನಿಕ ತತ್ವದಡಿ ನಾವುಗಳು ಸಾಗಿದಲ್ಲಿ ಬದುಕು ಉಜ್ವಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಹ ಶಿಕ್ಷಕರಾದ ಸಂಜೀವ್ ದಿವಟಗಿ, ಸಂಗಮೇಶ್ ಬೀರುಣಗಿ, ಬಸವರಾಜ್ ಸಜ್ಜನ್, ಮಲ್ಲಪ್ಪ ಸಜ್ಜನ್, ಆನಂದ್ ಲಮಾಣಿ, ಶ್ರೀಮತಿ ಸಾವಿತ್ರಿ ಮೇತ್ರಿ, ಶ್ರೀಮತಿ PS Kerigond, SP Kumbar, SG Gadad, PB Kudgi, Hanumanth Patil, Shrimantrai Umarji, RM Talawar ಸಹಿತ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗಳ ಜೊತೆ ಮಶಾಕ್ ಬಳಗಾರ್, KannadaNews, Vijayapur.
ಸಂವಿಧಾನವನ್ನು ನಾವು ರಕ್ಷಿಸಿದರೆ, ಸಂವಿಧಾನವನ್ನು ನಾವು ರಕ್ಷಿಸಿದರೆ.
ಘೋಷಣೆ ಹೇಳ್ರಿ ಹಂಗೆ.
ಮಕ್ಕಳನ್ನು ತೆಗೆದುಕೊಂಡು ಒಂದು ಪ್ರಭಾತ ಫೇರಿಯನ್ನು, ಅಂದರೆ ಸಂವಿಧಾನ ಜಾಗೃತಿ ಮೂಡಿಸುವ ಸಲುವಾಗಿ ಒಂದು ಪ್ರಭಾತ ಫೇರಿಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ Vijayapur ದಲ್ಲಿ ಯಶಸ್ವಿಯಾಗಲಿ ಅಂತೇಳಿ ತಮ್ಮೆಲ್ಲರಲ್ಲಿ ಹಾರೈಸಿ ಒಂದೆರಡು ಮಾತುಗಳನ್ನು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.